ಸಕಲೇಶ್ಪುರ ಆ ಪಟ್ಟಣದಲ್ಲಿ ಟ್ರಾಫಿಕ್ ಸಮಸ್ಯೆ ಯಾವ ತರ ಇದೆ ಅಂತ ನೋಡಿ. K S R T C ಬಸ್ಗಳು ಎಲ್ಲಿ ಬೇಕು ಅಲ್ಲಿ ನಿಲ್ಲಿಸ್ತಾರೆ. ಮೇಲೆ ಸ್ಟೇಟ್ ಬ್ಯಾಂಕ್ ಹತ್ರ ಒಂದ ನಿಲ್ಲಿಸ್ತಾರೆ, ಅಲ್ಲಿಂದ ಬಂದ್ಬಿಟ್ಟು ಹಳೆ ಬಸ್ ಸ್ಟ್ಯಾಂಡ್ ಅಲ್ಲಿ ನಿಲ್ಲಿಸ್ತಾರೆ. ಇವರಿಗೆ ಹೇಳೋರು ಕೇಳೋರು ಯಾರು ಇಲ್ವಾ? ದಯವಿಟ್ಟು ಟ್ರಾಫಿಕ್ ಸಮಸ್ಯೆನ ಬಗೆಹರಿಸಿ. ಇಲ್ಲ ಆ K S R T C ಬಸ್ಸಿಗೆ ಎಲ್ಲಾದ್ರೂ ಒಂದು ನಿರ್ದಿಷ್ಟವಾದಂತಹ ಒಂದು ಬಸ್ ಸ್ಟ್ಯಾಂಡ್ನ ಒಂದು ವ್ಯವಸ್ಥೆ ಮಾಡಿಕೊಡಿ. ಪಟ್ಟಣದ ಒಳಗಡೆ ಎಲ್ಲಿ ಬೇಕಲ್ಲಿ ಟ್ರಾಫಿಕ್ ನ ಜಾಮ್ ಮಾಡಿಕೊಂಡು ಯಾವ ರೀತಿ ಆ ರೀತಿ ನಿಲ್ಲಿಸ್ಕೊಂಡು ಶಾಲಾ ಮಕ್ಕಳಿಗೆ, ಆಮೇಲೆ ಆಂಬುಲೆನ್ಸ್ಗಳಿಗೆ, ವಯೋವೃದ್ಧರಿಗೆ ಎಲ್ರಿಗೂ ಸಹ ಸಮಸ್ಯೆನ ಮಾಡ್ತಾರೆ. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ಆ ಸ್ಟೇಟ್ ಬ್ಯಾಂಕ್ ಸ್ಟಾಪ್ ಏನಿದೆ, ಆ ಸ್ಟಾಪ್ ಇದೆಯಲ್ಲ, ಆ ಬಸ್ ಸ್ಟಾಪಿಗೂ ನಮ್ಮ ಈ ಈಗ ಬಸ್ ನಿಲ್ಲಿಸ್ತಾ ಇದ್ರಲ್ಲ ಹಳೆ ಬಸ್ ಸ್ಟ್ಯಾಂಡ್ ಅಂದ್ನಲ್ಲ, ಇಲ್ಲಿ ನಿಲ್ಲಿಸ್ತಾರಲ್ಲ, ಇಲ್ಲಿಗೂ ಏನ್ ಕೇವಲ ಒಂದು ನೂರು ಮೀಟರ್ ಅಂತರ ನೋಡಿ. ಇಲ್ಲಿ ನೂರು ಮೀಟರ್ ಅಂತರದಲ್ಲಿ ಎಲ್ಲಿ ಎಲ್ಲಿ ಬೇಕಲ್ಲೇ ನಿಲ್ಲಿಸ್ತಾರೆ. ಆ ಮತ್ತೆ ಸಕಲೇಶ್ಪುರದ ಪಾರ್ಕಿಂಗ್ ವ್ಯವಸ್ಥೆ, ಆ ಸಕಲೇಶ್ಪುರದ ರಾಜಬೀದಿ, ಈ ರಾಜಬೀದಿ ಏನಿದೆ ಈ ಬದಿಯ ಎರಡೂ ಬದಿನಲ್ಲಿ ಪಾರ್ಕಿಂಗ್ ನ ಮಾಡಿರ್ತಾರೆ ಒಂದೊಂದು ಟೈಮಲ್ಲಿ, ಮತ್ತೆ ಕೆಲವೊಂದ್ಸರಿ ಒಂದ್ ಬದಿನಲ್ಲಿ ಮಾಡ್ತಾರೆ. ದಯವಿಟ್ಟು ಆ, ಮಾನ್ಯ ಪೊಲೀಸ್ ಇಲಾಖೆನಲ್ಲಿ ಮನವಿ ಮಾಡೋದಿಷ್ಟೇನೆ, ಇಲ್ಲಿ ಸೂಕ್ತವಾದ ಪೊಲೀಸ್ ವ್ಯವಸ್ಥೆನ ಮಾಡಿ. ಯಾಕೆ ಅಂದ್ರೆ ಎಲ್ಲಿ ಬೇಕಲ್ಲಿ ಪಾರ್ಕಿಂಗ್ ವ್ಯವಸ್ಥೆನ ಮಾಡಿ ಟ್ರಾಫಿಕ್ಗೂ ಸಹ ಸಮಸ್ಯೆ ಮಾಡ್ತಾ ಇದ್ದಾರೆ. ಇಲ್ಲ ಈ ರಸ್ತೆ ಎರಡೂ ಬದಿನಲ್ಲಿ ತಾವು ಪಾರ್ಕಿಂಗಿಗೆ ಅವಕಾಶನ ಕೊಡಬೇಡಿ. ಯಾಕಂತ ಅಂದ್ರೆ ಪಾದಾಚಾರಿ ರಸ್ತೆ ಏನಿದೆ, ಆ ಪಾದಾಚಾರಿ ರಸ್ತೆ ಮೇಲ್ಗಡೆನೂ ಸಹ ಆ ಅಂಗಡಿ ಮುಂಗಟ್ಟುಗಳ ಸಾಮಾನುಗಳು ಇವುಗಳನ್ನೆಲ್ಲ ಇಟ್ಟು ಪಾದಾಚಾರಿಗಳಿಗೂ ಸಹ ಓಡಾಡ್ಲಿಕ್ಕೆ ಅಡಚಣೆ ಉಂಟು ಮಾಡ್ತಾ ಇದ್ದಾರೆ. ಆ ಪಾದಾಚಾರಿಗಳು ಎಲ್ಲಿ ಬಿ ಎಂ ರಸ್ತೆನಲ್ಲಿ ಓಡಾಡ್ಬೇಕಾ? ಹಾಗಿದ್ರೆ ಮಧ್ಯೆ ರೋಡಲ್ಲಿ ರೋಡಲ್ಲಿ ಓಡಾಡ್ಬೇಕಾ? ಇದನ್ನೆಲ್ಲ ದಯವಿಟ್ಟು ಪುರಸಭೆಯವರು ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಎರಡೂ ಸಹ ಜಂಟಿ ಕಾರ್ಯಾಚರಣೆನ ನಡೆಸಿ ಸಾರ್ವಜನಿಕರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಒಂದು ವ್ಯವಸ್ಥೆನ ಈ ಸಕಲೇಶ್ಪುರದಲ್ಲಿ ಮಾಡಿಕೊಡ್ಬೇಕು ಅಂತ ಹೇಳಿ ಈ ಮುಖಾಂತರ ಕೇಳ್ಕೊಳ್ತೀನಿ ಸ್ನೇಹಿತರೆ. ಹಾಗೇನೆ ಫುಟ್ಪಾತ್, ನಾನು ಏನು ಹೇಳಿದೆ, ಪಾದಾಚಾರಿ ರಸ್ತೆ, ಆ ರಸ್ತೆನ ಸಂಪೂರ್ಣವಾಗಿ ತೆರವುಗೊಳಿಸಿ ಪಾದಾಚಾರಿ ರಸ್ತೆಯ ಮೇಲ್ಗಡೆ ಆ ಬೈಕ್ಗಳಿರ್ಬೋದು, ಸ್ಕೂಟಿಗಳಿರ್ಬೋದು, ಅಥವಾ ನಮ್ಮ ಈ ಒಂದು ಆ ಪಾತ್ರೆ ಪಗಡೆಗಳಿರ್ಬೋದು, ಎಲ್ಲವನ್ನೂ ಸಹ ಅಡ್ಡ ಅಡ್ಡಲಾಗಿಟ್ಟಿರ್ತಾರೆ. ಅವುಗಳನ್ನೆಲ್ಲವನ್ನೂ ಸಹ ತೆರವುಗೊಳಿಸಿ, ಹಾಗೇನೆ ಪಾರ್ಕಿಂಗ್ ವ್ಯವಸ್ಥೆ, ಸೂಕ್ತ ಜಾ ಸೂಕ್ತವಾದ ಪಾರ್ಕಿಂಗ್ನ ವ್ಯವಸ್ಥೆನ ಸಕಲೇಶ್ಪುರದಲ್ಲಿ ಕಲ್ಪಿಸಬೇಕು ಅಂತ ಹೇಳಿ ಈ ಮುಖಾಂತರ ಕೇಳ್ಕೊಳ್ತೀನಿ ಸ್ನೇಹಿತರೆ. ಆ ನಮಸ್ತೆ.